ಸಿಂಚನ, ನೀನೇನು ಹೇಳಮ್ಮ, ಏನಾಯ್ತು ಅಂತ?
ಅಪ್ಪ, ಚಿಕ್ಕನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೆ ಇವತ್ತು, ದೊಡ್ಡನ್ ಕಾಣಿಸ್ತಾ ಇಲ್ಲ ಅಂತ.
ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೀನಾ?
ಹ್ಞೂನಪ್ಪ, ಇವರೇ ಹೇಳಿದ್ದು ಕೊಡೋಗು ಕೊಡೋಗು ಅಂತ, ಅದಕ್ಕೆ ಹೋಗಿದ್ನೆ.
ಹ್ಞೂ, ಅದಕ್ಕೆ ಏನಾಯ್ತಮ್ಮ?
ಅಪ್ಪ, ನಿನ್ನೆ ಇಲ್ಲೇ ನೀಲಗಿರಿ ತೋಪಲ್ಲೇ ಯಾವುದೋ ಅಂದರೆ ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟೈತಪ್ಪ, ಬಾಡಿ ಎಲ್ಲ ಸುಟ್ಟೋಗಿತ್ತು. ಯಾರೋ ಸೂಸೈಡ್ ಮಾಡ್ಕೊಂಡಿದ್ರು. ನಾವೇ ಮಣ್ಣು ಮಾಡಿದ್ವಿ. ಅದು ದೊಡ್ಡನೇ ಇರ್ಬೋದೇನೋ ಅಂತ.
ಇದೇನಮ್ಮ ಸಿಂಚನ ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂನಪ್ಪ, ನಮ್ಮದು ಅಂತ ಯಾರೂ ಬರಲೇ ಇಲ್ಲ. ನಾವೆಲ್ಲ ಕಡೆ ಇನ್ಫಾರ್ಮ್ ಮಾಡಿದ್ವಿ, ಯಾರಾದರೂ ಕಾಣೆಯಾಗಿದ್ದಾರಾ ನೋಡಿ ಅಂತ ಬಿಟ್ಟು ಎಲ್ಲ ಸ್ಟೇಷನ್ಗೂ. ಯಾರೂ ಬರಲಿಲ್ಲಪ್ಪ. ಅದಕ್ಕೆ ದೊಡ್ಡನೇ ಇರ್ಬೋದೇನೋ ಅಂತ ನನ್ನ ಅಂದಾಜು.
ಮುಗೀತು ಬಿಡಮ್ಮ, ಮುಗೀತು ಬಿಡು, ಇನ್ನೇನು ಮಾಡೋಕ್ಕತ್ತೈತೆ.
ಸರಿಯಪ್ಪ, ಏನಾದರೂ ಇನ್ಫಾರ್ಮೇಷನ್ ಬೇಕಂತಂದರೆ ಸ್ಟೇಷನ್ ಹತ್ರ ಬನ್ನಿ.
ಸರಿ ಅಮ್ಮ, ಆಯಿತು. ಅಂಬುಜಿ, ಸರೋಜಮ್ಮ, ನೆಮ್ಮದಿಯಾಗಿದ್ದು ಬಿಟ್ರಮ್ಮ, ನೆಮ್ಮದಿಯಾಗಿದ್ದು ಬಿಟ್ರಿ. ಅನ್ಯಾಯವಾಗಿ ಇಕ್ಕೊಂಬಿಟ್ರಲ್ಲಮ್ಮ ನನ್ನ ಮಗನ ನಿಮ್ಮ ಎದೆ ಮೇಲೆ ಇಕ್ಕೊಂಬಿಟ್ರಲ್ಲ, ನೆಮ್ಮದಿಯಾಗಿರ್ರಿ ಇನ್ಮೇಲೆ. ಚೆನ್ನಮ್ಮ, ನಿಮ್ಮ ಮಗಳು ನಮ್ಮ ಮನೆಗಿರೋಕ್ಕೆ ಅವಕಾಶ ಇಲ್ಲಮ್ಮ. ನಮ್ಮ ಬೋಂಡ್ರಿನಾಗೆ ಇರ್ಕೂಡ್ ನಿಮ್ಮ ಮಗಳು. ಕರ್ಕೊಂಡು ಓದ್ತಾ ಇರಮ್ಮ, ಓದ್ತಾ ಇರ್, ಕರ್ಕೊಂಡು ಇರ್ಕೂಡ್ದು ಇನ್ನೊಂದು ನಿಮಿಷ ನಿಮ್ಮ ಮಗಳು ನನ್ನ ಕಣ್ಣೆದುರುಗ. ದುಡ್ಡೆಲ್ಲ ಕಳ್ತನ ಮಾಡಿಬಿಟ್ಟು ತನ್ನ ಹತ್ರ ಇಕ್ಕೊಂಬಿಟ್ಟು ಇಲ್ಲಿದ್ದಪ್ಪ ಅದನ್ನ ನನ್ನ ಮಗನ ಮೇಲೆ ಹಾಕ್ಬಿಟ್ಲಲ್ಲಮ್ಮ, ಹಾಕ್ಬಿಟ್ಲು. ನಾನೇನೋ ಬುದ್ಧಿ ಕಲ್ಸೋಣ ಅಂತ ಅವ್ರ ಮನೆಯಿಂದ ಆಚೆಗೆ ಹಾಕಿದ್ನಿ. ಆದರೆ ಅವನ ಹತ್ರ ದುಡ್ಡು ಕಳ್ತನ ಮಾಡ್ಕೊಂಡು ಅವ್ನಿಗೆ ಕೊಡಬಾರ್ದು ಹಿಂಸೆ ಕೊಟ್ಬಿಟ್ಲಮ್ಮ. ಯಾರೂ ಕಂಡಿಲ್ಲಮ್ಮ ನಾನು ಇಂಥ ಹೆಂಡ್ತಿನ. ಅಬ್ಬಬ್ಬಬ್ಬ, ಇಂಥ ಹೆಣ್ಮಕ್ಳು ಇರ್ತಾರೆ ನಮ್ಮ ಪ್ರಪಂಚದಾಗೆ. ನಿನ್ನ ಮಗಳನ್ನ ಕರ್ಕೊಂಡು ನೀನು ಹೋಗಮ್ಮ, ನನ್ನ ಮೊಮ್ಮಕ್ಕಳನ್ನ ನಾನು ಹೆಂಗೋ ಸಾಕಂತೀನಿ, ನೀನು ಕರ್ಕೊಂಡು ನೀನು ಹೊರಟೋಗಮ್ಮ.
ಅಣ್ಣ, ಈ ಟೈಮಾಗ ನೀನು ಆಡೋ ಮಾತೇನು ತಪ್ಪಿಲ್ಲ. ಕರ್ಕೊಂಡು ಹೊರಟೋಗುವಂತಂದ್ರೆ ಅವಳು ಭಾಳ ಹೆಂಗಣ.
ಬೇಕಾಗಿಲ್ಲಮ್ಮ, ಬೇಕಾಗಿಲ್ಲ. ಏನೋ ಒಂದಷ್ಟು ದುಡ್ಡು ಕೊಡ್ತೀರೇ, ಈಸ್ಕೊಂಡು ನಿನ್ನ ಮಗಳು ನೀನು ಕರ್ಕೊಂಡು ಹೊರಟೋಗಮ್ಮ, ನಮಗೆ ಬೇಕಾಗಿಲ್ಲ.
ಅಣ್ಣ,
ಏನಪ್ಪ ರಾಮು?
ಬಾಯಿಲೆ.
ಸರೋಜಿ, ನೀನು ನಮ್ಮ ಮನೆಗೆ ಇರ್ಕೂಡ್ದು ಅಂದರೆ ಇರ್ಕೂಡ್ದು, ಓದ್ತಾ ಇರಬೇಕು. ಜಾಗ ಖಾಲಿ ಮಾಡಿ, ಜಾಗ ಖಾಲಿ ಮಾಡು.
ಚಿಕ್ಕೋನೆ, ನನ್ನ ತಪ್ಪಾಗೋಯ್ತು ಚಿಕ್ಕೋನೆ. ನಿಮ್ಮ ಅಣ್ಣಗೆ ಮೋಸ ಮಾಡಬೇಕು ಅಂತ ನನ್ನ ಮನ್ಸಾಗಿರಿಲ್ಲ ಚಿಕ್ಕೋನೆ. ನನ್ನ ಮನ್ಸಾಗಿರಿಲ್ಲ ಚಿಕ್ಕೋನೆಲೆ. ನಾನು ಯಾಕೋ ನಿಮ್ಮ ಅಣ್ಣಗೆ ಮೋಸ ಮಾಡಲಿ? ಕಾಸು ಹತ್ಕೊಂಡ್ರೆ ಏನಕ್ಕನ ಆತದನ್ನ ಆಸೆ ಬಿಟ್ಟರೆ ನಿಮ್ಮ ಅಣ್ಣಗೆ ಮೋಸ ಮಾಡಬೇಕು ಅಂತ ನಾನು ಅನ್ಕೊಂಡಿರಲಿಲ್ಲ. ಹಿಂಗೆಲ್ಲ ಆತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ ಚಿಕ್ಕೋನೆ.
ಚೆನ್ನಮ್ಮ, ನಿನ್ನ ಮಗಳನ್ನ ಕರ್ಕೊಂಡು ಹೋಗಮ್ಮ, ಅಷ್ಟೇ. ನಮ್ಮ ಕೈ ನಿಮ್ಮ ಕೈ ಇದ್ದಿದ್ರುಣ. ನಿಮ್ಮ ಮನೆಗೆ ನಾವು ಬರಲ್ಲ, ನಮ್ಮ ಮನೆಗೆ ನೀವು ಬರಬೇಡ್ರಿ. ನಿನ್ನ ಮಗಳನ್ನ ಕರ್ಕೊಂಡು ಹೋಗಮ್ಮ.
ಅಮ್ಮ, ಇವಾಗ ನೆಮ್ಮದಿ ಆಯ್ತಾನೆ ನಿಂಕ? ನೆಮ್ಮದಿ ಆಯ್ತಾ?
ಚೆನ್ನಾಗಿಡು ನೀನು, ಚೆನ್ನಾಗಿಡಮ್ಮ. ದುಡ್ಡೆಲ್ಲ ನಿನ್ನ ಎದೆ ಮೇಲೆ ಹಾಕೊಂಡು ಚೆನ್ನಾಗಿಡು. ನಮ್ಮಪ್ಪ ಅನ್ಯಾಯವಾಗಿ ಇಕ್ಕೊಂಬಿಟ್ಟಲ್ಲ. ನೀನು ಬದುಕಿರ್ಕೊಡ್ದಮ್ಮ, ನೀನ್ ಸತ್ತೋಗ್ಬೇಕು. ಓ, ಎಲ್ಲನ ದೂರ ಹಾಲಾಗಿ.
ಚೈತನ್ಯ, ನೀನು ಹಂಗಂದ್ರೆ ಹೆಂಗೆ? ಅವಳು ಎತ್ತೋದಾಳೆ.
ನಿಮ್ಮ ಮನೆಗೆ ಕಕ್ಕ ಹೋಗ ಚೆನ್ನಮ್ಮಜ್ಜಿ. ನಮ್ಮ ಮನೆಗೆ ಮಾತ್ರ ಇಕ್ಕುದು, ಇಕ್ಕುದಂದ್ರೆ ಇಕ್ಕುದು. ನಮ್ಮ ಅಪ್ಪನಿಗೆ ಮೋಸ ಮಾಡೋಲೆ, ಇಕ್ಕುದು. ಕಾಕ ಹೋಗ.
ಇವಾಗ ನೆಮ್ಮದಿನ ನಿನಗ? ನೆಮ್ಮದಿನ, ನೆಮ್ಮದಿನೇ, ನೆಮ್ಮದಿನೇ, ನೆಮ್ಮದಿನ ನಿಂಗೆ ಇವಾಗ ಇಟ್ಕೊಂಬಿಟ್ಟಲ್ಲೇ. ಎತ್ತನ ನಾಶವಾಗೋಕ ನನಗೇನಾಗಬೇಕು? ನಿನ್ನ ಮಾತ್ರ ನನ್ನ ಮನೆ ಬಾಗಿಲು ಕರ್ಕೊಂಡು ಹೋಗಲ್ಲ. ಕಡೆ ಸರಿ ಅವನಿಗೆ ಮಕ ನೋಡೋಕೆ ಕೂಡ ನಮ್ಗೆ ಅವಕಾಶ ಇಲ್ದಂಗೆ ಮಾಡ್ಬಿಟ್ಟಲ್ಲೇ. ನಿನ್ನ ಮಗ ಮುಚ್ಚೋಗ. ಅಮ್ಮ, ನೀನು ಹಿಂಗಂದ್ರೆ ನಾನು ಏನು ಮಾಡ್ಲಮ್ಮ? ನಾನು ಎಲ್ಲಕ್ಕೆ ಹೋಗ್ಲಮ್ಮ? ನೋಡು, ಒಳಕ್ಕೆ ಹೋಗಿ ಆ ಕಾಸೆಲ್ಲ ಎತ್ಕೊಂಬಂದು ನಿಮ್ಮ ಮಾವನ್ ಕೊಟ್ಬಿಟ್ಟು ತಪ್ಪಾಯ್ತು ಅಂತ ಕಾಲಕ್ಕೆ ಬೀಳು. ಇವಾಗೂ ಮಿಂಚಾಗಿಲ್ಲ, ಎರಡು ಮಕ್ಕಳವೆ, ಅವಕ್ಕನ ಒಳ್ಳೇದಾಗ್ಲಿ. ಹೋಗು ಸರೋಜಿ. ಆಯ್ತಮ್ಮ, ನನ್ನ ಕಣ್ಣೇ ಹೋದ್ಮೇಲೆ ಆ ದುಡ್ಡಿಕ್ಕ ನಾನು ಏನು ಮಾಡಲಿ? ನಂಗೆ 1 ರೂಪಾಯಿ ದುಡ್ಡು ಬೇಡಮ್ಮ. ಹೋಗು, ಎತ್ಕೊಂಬ ಹೋಗ.
ಅಲ್ಲ, ಅವನ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕತ್ತೆ ಅವನಿಗೆ ಮಾಡ್ಕೊಳಕ. ಸರೋಜಿ ನಮ್ಮ ಮನೆಗಂತೂ ಬೇಡ ಅತ್ತೆ, ನೀನು ಏನನ ಮಾಡ್ಕೊ. ಏನಪ್ಪ ಇವ್ರು ಹಿಂಗೆಲ್ಲ ಮಾತಾಡ್ತಾರೆ ಅನ್ಕೊಂಡ್ರೂ ಪರವಾಗಿಲ್ಲ, ಸರೋಜಿ ನಿಮ್ಮ ಮನೆಗೆ ನೀನು ಕರ್ಕೊಂಡು ಹೊರಟೋಗುತ್ತೆ, ನಮ್ಗೆ ಬೇಕಾಗಿಲ್ಲ ಅತ್ತೆ.
ಹಂಗಂದ್ರೆ ಹೆಂಗೋ ಚಿಕ್ಕೋನೆ, ಹೆಂಗೆ ಹೇಳು? ನಮ್ಮ ಮನೆಗೂ ಸೊಸೆ ಅವಳೆ, ಮಕ್ಳವ್ರೆ. ನಾನು ಮಾಡಿದ ಮಗಳನ್ನ ಕರ್ಕೊಂಡಾಗ ಅಲ್ಲಿ ಕಂಡ್ರೆ ಚೆನ್ನಾಗಿರ್ತದೇನೋ ಚಿಕ್ಕೋನೆ. ಎಲ್ಲ ನಾ ಕೆರಕೋ ಭಯಕ್ಕೋ ತಲ್ಬಿಡು ಅಂತೇಳ ಸತ್ತೋಗ್ಲಿ. ಇಂಥವಳು ಇದ್ದೇನು ಸತ್ರೇನು, ನಮ್ಮ ಒಡವೆನೋ ಹೋಯ್ತು ದೊಡ್ಡನೇ. ಈಗಮ್ಮ ದುಡ್ಡು ಕೊಡು, ನಿಮ್ಮ ಮಾವನ್ ಕೊಟ್ಬಿಟ್ಟು ಬಾ, ಹೋಗು, ಹೋಗೋಣ ಹೋಗು. ಇಲ್ಲಿಂದ ಋಣ ತೀರ್ಸು ನಮ್ಕ. ಮಾವ, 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 ಈಗ ಮಾವ ದುಡ್ಡು. ನನ್ನ ಮಕ್ಕಳು ನನ್ನ ಗಂಡಕ್ಕೋಸ್ಕರ ಕಳ್ತನ ಮಾಡ್ಕೊಂಡಿದ್ದೀನಿ ನಾನು. ಅವರ ಇಲ್ಲ ಅಂದಮೇಲೆ ಇನ್ನು ದುಡ್ಡಿಕೊಂಡು ನಾನೇನು ಮಾಡಲಿ ಮಾವ? ಈಗ ಮಾವ ದುಡ್ಡು. ನನ್ನನ್ನು ಕ್ಷಮಿಸ್ಬಿಡು ಮಾವ. ನನ್ನಿಂದ ಏನೇ ತಪ್ಪಾಗಿದ್ರು ನನ್ನನ್ನು ಕ್ಷಮಿಸ್ಬಿಡು ಮಾವ. ನನ್ನ ಗಂಡಕ್ಕೆ ಮೋಸ ಮಾಡಬೇಕು ಅಂತ ನನ್ನ ಮನ್ಸಾಗಿರಿಲ್ಲ ಮಾವ, ನನ್ನ ಮನ್ಸಾಗಿರಿಲ್ಲ. ಏನೋ ನನ್ನ ಗಂಡ ನನ್ನ ಮಕ್ಕಳು ಚೆನ್ನಾಗಿರ್ತೀರಿ ಅನ್ನೋ ದುರಾಸೆಯಿಂದ ದುಡ್ಡು ಎತ್ಕೊಂಬಿಟ್ಟೆ ಮಾವ. ನನ್ನನ್ನು ಕ್ಷಮಿಸ್ಬಿಡು ಮಾವ. ನನ್ನ ಗಂಡ ಹೋದ್ಮೇಲೆ ದುಡ್ಡು ನಾನೇನು ಮಾಡಲಿ ಮಾವ? ಕ್ಷಮಿಸಿದ್ದೀನಿ ಅಂತ ಹೇಳಿ ಮಾವ. ಯಾಕೆ ಮಾವ ಹಂಗೆ ಹೊಟ್ಟೋಗ್ಬಿಟ್ಟೆ? ನನಗಿನ್ನ ನಿಂಗೆ ದುಡ್ಡೇ ಹೆಚ್ಚಾಗ್ಬಿಟ್ಟಾ ಮಾವ? ಅಲ್ಬೇಡ, ಎದ್ದೇಳಕ್ಕ. ಭೂಮಿ ಮೇಲೆ ಯಾರ ಋಣ ಎಷ್ಟೆಷ್ಟು ದಿನ ಇರಬೇಕು ಅಷ್ಟೆಷ್ಟೇ ದಿನ. ಎದ್ದೇಳು. ಹಿಂಗೆಲ್ಲ ಆತೈತೆ ಅಂತ ನನ್ನ ಕನಸನ್ನ ಕೂಡ ಅನ್ಕೊಂಡಿಲ್ಲ ಸಾವಿತ್ರಿ. ಅತ್ತೆ, ನನ್ನನ್ನು ಕ್ಷಮಿಸ್ಬಿಡತ್ತೆ, ನಂದು ತಪ್ಪಾಗೋಯ್ತತ್ತೆ. ಯಾಕತ್ತೆ? ಬಂಗಾರದಂತ ನನ್ನ ಮಗನೇ ಹೋದ್ಮೇಲೆ ನಿನ್ನೇನೇ ಮಾಡಲಿ ನಾನು? ಎಲ್ಲನೂ ಕಳೆದೋಗ್ಬಿಡೆ. ನನ್ನ ಕಣ್ಣು ಮುಂದೆ ನಿಂತ್ಕೊಂಬಿಡಲ್ಲೇ, ನಿಂತ್ಕೊಂಬಿಡ.
ಎಲ್ಲಾರ ನಾಶವಾಗಿ ಹೋಗ್ಬಿಡು ನೀನು. ಅಮ್ಮ ನಡಿಯಮ್ಮ, ಹೋಗೋಣ ಹೋಗೋಣ ನಡಿ. ಇಲ್ಲಿ ಋಣ ಮುಗೀತು. ಚಿಕ್ಕನೆ ಮಕ್ಕಳನ್ನ ನೋಡಬೇಕು ನಮ್ಮ ಅಮ್ಮನ ಅಂತಂದ್ರೆ ಯಾವಾಗ ನಂಗೆ ಕರ್ಕೊಂಬಪ್ಪ, ಕರ್ಕೊಂಬರ್ತೀನ?
ನೋಡೋಣ, ನೋಡಬೇಕು ನಮ್ಮ ಅಮ್ಮನ ಅಂದರೆ ಕರ್ಕೊಂಬರ್ತೀನಿ, ಇಲ್ಲಾಂದರೆ ನಾನು ಬಲವಂತವಾಗಿ ಕರ್ಕೊಂಬರಲ್ಲ. ಸಾವಿತ್ರಿ ನೋಡ್ಕೊಂತಾಳೆ.
ಅತ್ತೆ, ದೊಡ್ಡತ್ತೆ, ಓದ್ತೀನಿ ನಾನು ನಿನ್ನ, ಓದ್ತೀನಿ. ಮುಗೀತು ಇಲ್ಲಿನ ಋಣ ನಂಗೆ, ಓದ್ತೀನಿ. ಎಲ್ಲ ನನ್ನ ದಾರಿ ನಾನು ನೋಡ್ಕೊಂತೀನಿ. ನಮ್ಮ ಅಮ್ಮನ ಕಷ್ಟ ಕೊಡಲ್ಲ. ನಮ್ಮ ಮನೆಗೂ ಸೊಸೆ ಅವಳೆ, ಯಾಕೆ ಸುಮ್ಮನೆ ಅವ್ರ ನೆಮ್ಮದಿ ಹಾಳು ಮಾಡಬೇಕು? ಒಂದೆರಡು ದಿವಸ ಅಲ್ಲಿ ಇದ್ಬಿಟ್ಟು ನನ್ನ ದಾರಿ ನಾನು ನೋಡ್ಕೊಂತೀನಿ. ಗುಂಡತ್ತೆ, ಹೋಗಿ ಬರಲಾ? ಇನ್ನು ದುರಾಂಕಾರ ಇವತ್ತು ನಿನ್ನನ್ನು ಈ ಮಟ್ಟಕ್ಕೆ ತಂದದಮ್ಮ. ಬೇಕಾಗಿತ್ತೇನೆ ಇದೆಲ್ಲನೂ? ಬೇಕಾಗಿತ್ತಾ? ಹಾಂ, ಗಂಡು ಮಕ್ಕಳಿಗಿನ್ನ ದುಡ್ಡು ಹೆಚ್ಚೇನೆ. ಅವರೊಬ್ಬರು ಚೆನ್ನಾಗಿದ್ರೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೋದು. ಬೇಕಾಗಿತ್ತ ಇದೆಲ್ಲ ನಿಂಗೆ ಈ ವಯಸ್ಸಿನಾಗೆ? ಯಾಕೆ ಈ ದುರ್ಬುದ್ಧಿ ಕಲಿತೆ ನೀನು? ಅನ್ಯಾಯವಾಗಿ ಇಕ್ಕೊಂಬಿಟ್ಟಲ್ಲ ಅವನ್ನ. ಕಡೆ ಸತಿ ಮಕ ನೋಡೋಕೆ ಕೂಡ ಸಿಕ್ಕಿಲ್ಲಲ್ಲ ನಮ್ಕ.
ಆಗಿದ್ದಾಗೋಯ್ತು. ನಾನು ನನಗೆ ಹಿಂಗೆ ಬರ್ತಿದ್ನೇನೋ ಭಗವಂತ, ಹಿಂಗೆ ಆಗಬೇಕು ಅಂತ ಆಗಿದ್ದಾಗೋಯ್ತು. ಇನ್ನೇನು ಮಾಡೋಕ್ಕಾಗಲ್ಲ. ಅಮ್ಮ ನಡಿಯಮ್ಮ, ಹೋಗೋಣ. ಅಂಬು ಜೊತೆ ಓದ್ತೀನಂತೆ ನಾನು. ಸಾವಿತ್ರಿ, ಓದ್ತೀನಿ. ನನ್ನ ಮಕ್ಕಳನ್ನ ನಿನ್ನ ಮೊದ್ಲಕ್ಕೆ ಹಾಕಿದ್ದೀನಮ್ಮ, ನೀನೇ ನೋಡ್ಕೊಬೇಕು.
ಅಯ್ಯೋ, ಇವಳೆಲ್ಲ ಹತ್ತವಳೆ ಹಂಗಾರೆ ತೇಜು ತತ್ತೋಗ್ತಾಳಮ್ಮ, ತೇಜು ತತ್ತೋಗ್ತಾಳೆ. ನಾನು ಹತ್ತು ಬಿಟ್ಟಿನ ತಡೆಯಮ್ಮ. ಯಾಕ ಸುಮ್ಮನೆ ಇವಳೆಲ್ಲ ಅಲ್ಲ ಹೋಗ.
ಆದಿಶಂಕರ.
ಅಮ್ಮ, ತೇಯಿ ತತ್ತೋಗ್ತಾನೆ. ಅಯ್ಯೋ ತೇಯಿ ತತ್ತೋಗ್ತಾನೆ ತೇಯಿ. ಅಯ್ಯೋ.
ಲೈ ಮುಚ್ಚಬಯ್ಯ, ಅವಳಿಗೇನಾಗಿಲ್ಲ, ನಿಮ್ಮ ಅಪ್ಪನ ಕೈ ಏನೇ ಆಗತ್ತಂತೆ, ಬಾಯ್ ಮುಚ್ಚ.
ಅಯ್ಯೋ ತೇಯಿ ತತ್ತೋಗ್ತಾನೆ ತೇಯಿ ಹೋಗ್ತಾನೆ. ಯಾವನ ಅವನು ನನ್ನನ್ನ ಹೋಗ್ಬಿಟ್ಟನು ಅಂತ ಹೇಳ್ತಾ ಇರೋದು. ಅಯ್ಯೋ ಬರ್ತಿದ್ಯಲ್ಲ ತೇಯಿ, ನಾನು ತತ್ತೋಗ್ಬಿಟ್ಟನೆ ಅನ್ಕೊಂಬಿಟ್ಟಲ್ಲೇ. ಲೇ, ನಾನೆಲ್ಲ ತತ್ತಾಡೋದು, ನಿಮ್ಮ ಅಪ್ಪನ ತತ್ತಾಡೋದು ತತ್ತಾನು. ನಮ್ಮ ಅಪ್ಪನ ತತ್ತೋಗ್ತಾನೆ. ಅವನು ಆದಿದಂತರ ನಿಮ್ಮ ಅಪ್ಪನ ತತ್ತೋಗ್ತಾನೆ. ಅಯ್ಯಯ್ಯೋ, ಯಾರೇ ಹೇಳಿ ಇರೋದ್ ನಿಂತ ಓಲಿ ತಡು ಬನ್ನಿರು ಆದಿದಂತರ. ಅದಕ್ಕೆ ನಿಮ್ಮಮ್ಮನ ಮನೆಯಿಂದ ಆತಿ ತಾತಾಳೆ ತಿವಪ್ಪ ತಾತ. ಅಯ್ಯೋ, ನೀನೆಲ್ಲ ತತ್ತೋಯ್ದ ಚೆನ್ನಾಗಿರತ್ತಲ್ಲ, ನನ್ನ ನೆಮ್ಮದಿದ ಇಡೇನೆ. ಏಯ್ ಅಮ್ಮ, ಹೌದೇ ನಮ್ಮಪ್ಪನ ತತ್ತೋಗ್ತಾನಂತೆ.
ಹಂಗೆಲ್ಲ ಮಾತಾಡ್ಕೊಡ್ದಪ್ಪ, ಹಂಗೆಲ್ಲ ಮಾತಾಡ್ಕೊಡ್ದು.
ಅಯ್ಯೋ, ಈ ತೇಯಿ ತತ್ತೋವನಂಗ ಬತ್ತು ಬಿಟ್ಟವಳೆ ಆದಿದಂತರವು. ಥೋಯೋಳ ಬಾಯಕ ಮೊನ್ನಾಕ ಆ ಶಂಕರ, ಊರಿಗೆ ಬರ್ತೇನಪ್ಪ, ನಾನು ಊರಿಗೆ ಹೋಗ್ತಾ ಇದ್ದೀನಿ.
ನಾನ್ ಮಾತ್ರ ಬರಲ್ಲಮ್ಮ. ಯಾರನ ಸಾಯ್ಲಿ, ಯಾರನ ಬದುಕ್ಲಿ, ನಾನು ಈ ಜಾಗ ಬಿಟ್ಟಿದಂತೂ ಬರಲ್ಲ. ನೀನ್ ತಡಿಲ್ಲಮ್ಮ, ನೀನ್ ತಡಿಲ್ಲ, ತಡಿಲ್ಲ. ಏಯ್ ವಾ ಲೈ ಆದಿಚಂದ್ರ, ಓ ನಿಮ್ಮ ಅಮ್ಮನ ಜೊತೆಗ ಚೈತನ್ಯ ನೀನು ವಾರ. ನಿಮ್ಮ ಅಮ್ಮನ ಎಲ್ಲಿರ್ತಾಳ ಅಲ್ಲಿಡಕ್ ನೀವು. ಏ ಓ ಲೈ ಓ, ನಿಮ್ಮ ಅಪ್ಪನ ಮನೆಯಿಂದ ಓದ್ತಾ ಬಂದಿದ್ಯಾ? ನಾನು ಇಲ್ಲೇ ಇಡೋದು.
ಅತ್ತೆ, ಕರ್ಕೊಂಡು ಹೋಗತ್ತೆ. ಎಷ್ಟೊತ್ತಂತ ಇವಳು ಮಕ ನೋಡೋದ? ಇವಳು ಮಕ ನೋಡೋಕೆ ನಂಗೆ ಇಷ್ಟ ಇಲ್ಲ.
ಬಾರೆ ಬಾ. ಅತ್ತೆ, ಸಾವಿತ್ರಿ, ದೊಡ್ಡತ್ತೆ, ಚಿಕ್ಕೋನೆ, ಆದಿಶಂಕರ, ಸ್ನೇಹ, ಓದ್ತಾ ಇದ್ದೀನಿ ನಾನು.
ಓ ಅಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ ಹೋಗು.
ಮುಂದುವರಿಯುವುದು.